ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ರುಚಿಗೇಳ್ತಾರೆ, ಭಾಗ್ಯ ಕೆಂಡಾಮಂಡಲ ಆಗ್ತಿದ್ದಾರೆ, ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಇದಕ್ಕೆಲ್ಲ ಕಾರಣ ಆಗಿರೋ ಮೀನಾಕ್ಷಿ ಕಣ್ಣಿಗಾಗಿ ಸಿಡಿದಿದ್ದೇ ಬಿಟ್ಲಾ ಭಾಗ್ಯ? ಏನಾಯ್ತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಫ್ಯಾಮಿಲಿನ ಟ್ರ್ಯಾಪ್ ಮಾಡ್ತೀನಿ ಅಂತ ಹೇಳಿ ಆದೀಶ್ವರ್ ಟ್ರ್ಯಾಪ್ ಮಾಡಿದ್ರು. ಬಟ್ ಆ ಟ್ರ್ಯಾಪ್ಗೆ ಖಂಡಿತವಾಗ್ಲೂ ಬೀಳಲಿಲ್ಲ. ಯಾಕಂದರೆ ಅವರು ಜೆನ್ಯೂನ್ ಆಗಿದ್ದಾರೆ ಅಂದಮೇಲೆ ಹೇಗೆ ಬೀಳೋಕೆ ಸಾಧ್ಯ? ಇಲ್ಲಿ ಇಡೀ ಆಸ್ತಿಯಲ್ಲಿ ಕಿಶನ್ಗೆ ಯಾವುದೇ ರೀತಿ ಪಾಲಿಲ್ಲ ಅಂತ ಹೇಳಿ ವಿಲ್ಲನ್ನು ಬರೆದಿಟ್ಟಂತಹ ಕಾಮತ್ ಆದರೆ ಆ ಒಂದು ವಿಲ್ ಬರೀತೆ ವಿಲ್ಲಲ್ಲಿ ಕಿಶನ್ಗೆ ಆಸ್ತಿ ಪಾಲು ಸಿಗದೇ ಇದ್ರೂ ಪರವಾಗಿಲ್ಲ, ನಾವು ಕಿಶನ್ಗೆ ಕೊಟ್ಟು ಮದುವೆ ಮಾಡ್ತೀನಿ ಅನ್ನೋ ನಿರ್ಧಾರಕ್ಕೆ ಬದ್ಧವಾದಂಥ ಭಾಗ್ಯ ಅವರು. ಅದೇ ಟೈಮಲ್ಲಿ ಮದುವೆ ನಡೆದೇ ನಡೆಯುತ್ತಾ ಅಂತ ಹೇಳಿ ಭಾಗ್ಯ ಆಚೆ ಬರ್ತಾರೆ. ತದನಂತರ ಇಲ್ಲಿ ಆದಿ ಕಾಮತ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. Because ತನ್ನ ಒಂದು ಲೆಕ್ಕಾಚಾರ ತಳ್ಕೆಲ್ಗೆ ಆಗಿರ್ಬೋದು ಅಂತ ಅನ್ಸುತ್ತೆ. ಆದರೂ ಕೂಡ ಮದುವೆ ಒಳಗೆ ಖಂಡಿತವಾಗ್ಲೂ ಆಕೆ ನಿರ್ಧಾರ ಚೇಂಜ್ ಮಾಡಿ ಮಾಡ್ತಾಳೆ ಅನ್ನೋ ಹೋಪ್ಸ್ ನನಗಿದೆ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ಇಲ್ಲೂ ಕೂಡ ರಿವೀಲ್ ಮಾಡಿಲ್ಲ ಕಾಮತ್ ಅವರು, ತಾವು ಯಾಕೆ ಇನ್ನೊಂದು ನಿರ್ಧಾರಕ್ಕೆ ಬಂದ್ವಿ ಅನ್ನೋದನ್ನ ಭಾಗ್ಯವ್ರಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಇದೆಲ್ಲವನ್ನ ಕೂಡ ನಮ್ಮ ಟೆಸ್ಟ್ ಮಾಡೋದಕ್ಕೆ ನಡೆಸ್ತಿರುವುದು ಅಂತ. ಆ ಕಡೆ ಕಿಶನ್ಗೂ ಕೂಡ ತುಂಬ ಬೇಜಾರಾಗುತ್ತೆ. ಆಸ್ತಿ ಪಾಲಲ್ಲಿ ಸಿಕ್ಕಿಲ್ಲ ಅಂತಲ್ಲ, ಲಾಯರ್ ಕರೆಸಿ ಓದಿಸಿ ಇಷ್ಟೊಂದೆಲ್ಲ ಇನ್ಸಿಡೆಂಟ್ ಮಾಡಬೇಕಿತ್ತ, ಒಮ್ಮೆಲೆ ಹೇಳಿದ್ರು ಕೂಡ ನಾನು ಸಹಿ ಹಾಕೊಟ್ಬಿಡ್ತಿದ್ದೆ ಅಂತ ಹೇಳಿ. ತದನಂತರ ಮನೆ ಬಿಟ್ಟು ಕೂಡ ಹೋಗ್ತಾರೆ, ಆದೇಶ್ವರ್ ಕರ್ಕೊಂಡು ಹೋಗ್ತಾರೆ ಅವ್ರ ಮನೆಗೆ ವಾಪಸ್ಸು. ತದನಂತರ ಇಲ್ಲಿ ಮದುವೆ ಕಾರ್ಯ ಶುರುವಾಗಿದೆ. ಎಲ್ಲರೂ ಕೂಡ ಪೂಜಾ ಮನೆಗೆ ಬಂದಿದ್ದಾರೆ. ಪೂಜಾ ಮನೆಯಲ್ಲಿ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ತಮ್ಮ ಮನೆ ಮದುವೆ, ತಮ್ಮ ಮಗಳು ಮದುವೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಕೆಲಸ ಮಾಡ್ತಿದ್ದಾರೆ. ಮನೆ ಡಸ್ಟ್ ಎಲ್ಲವನ್ನ ಕೂಡ ತೆಗಿತಿದ್ದಾರೆ, ಮನೆ ಕ್ಲೀನ್ ಮಾಡ್ತಿದ್ದಾರೆ. ಪೂಜಾ ಕೂಡ ಮದುವೆ ಇನ್ನೂ ಅನ್ನೋದಲ್ಲದೆ ಅವಳು ಕೂಡ ಕೈ ಜೋಡಿಸಿ ಕೆಲಸವನ್ನು ಮಾಡ್ತಿದ್ದಾಳೆ. ಇದ್ರ ನಡುವೆ ಮಕ್ಕಳು ಏನು ಸುಮ್ಮನೆ ಕೂತಿಲ್ಲ, ಮಕ್ಕಳು ಕೂಡ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಸುನಂದ, ಸುಂದರಿ ಎಲ್ಲರೂ ಕೂಡ ಕೆಲಸ ಮಾಡ್ತಿದ್ದಾರೆ. ಮನೆಯಲ್ಲಿ ಮದುವೆಯ ಸಂಭ್ರಮ ಮೆಂದೇಳ್ತಿದೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಭಾಗ್ಯಗೆ ಅವಳದೇ ಆದ ಕೆಲಸ ಇದೆ. ಅತ್ತ ಕಡೆ ಧರ್ಮ ಅಂಕಲ್ ಮತ್ತು ಭಾಗ್ಯ ತಂದೆ ಇಬ್ಬರು ಕೂಡ ಕಾರ್ಡನ್ನು ಕೊಡೋದಕ್ಕೆ ಹೋಗಿದ್ದಾರೆ. ಇದರ ನಡುವೆ ಭಾಗ್ಯಗೆ ಕಾಲ್ ಮಾಡ್ತಾರೆ, ಅಪ್ಪ ಅಪ್ಪ ಎಲ್ಲ ಕಾರ್ಡ್ ಕೊಟ್ಟಾಗಿದ್ಯಾ ಅಂತ. ಕೊಡ್ತದೆ ಮಗಳ, ಆದರೆ ನಾವು ಬುಕ್ ಮಾಡಿರೋ ಹಾಲ್ ತುಂಬ ಕಾಸ್ಟ್ಲಿ ಇದೆಯಾ, ಮನೆ ಮದುವೆ ಮಾಡ್ತಿರೋದು ಅಂದಾಗ. ಹಾಗೇನಿಲ್ಲ ಅಪ್ಪ, ತುಂಬ ಸಿಂಪಲ್ ಆಗೇ ಇದೆ, ಅಂಥದ್ದೇನಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಅಮ್ಮ, ಖಂಡಿತ ಆ ಒಂದು ಹಾಲ್ನ ತುಂಬಾ ಕಾಸ್ಟ್ಲಿ ಇದೆ, ಹೋಗಿ ಬೇಕಿದ್ರೆ ನೋಡು ಅಂತಿದ್ರೆ, ಇಲ್ಲ ಅಪ್ಪ ನಮ್ಮ ಮನೆ ಹತ್ರ ಇರೋ ಒಂದು ಹಾಲ್ನೇ ಬುಕ್ ಮಾಡಿರೋದಲ್ವಾ ಅಂದಾಗ, ಇಲ್ಲ ಮಗಳೇ ನಮ್ಮ ಮನೆ ಹತ್ರ ಹಾಲಲ್ಲ, ಇಲ್ಲಿರೋದು ಇಲ್ಲಿ ಇರೋದೇ ಬೇರೆ ಹಾಲು ಅಂತ ಹೇಳ್ತಾರೆ ತಂದೆ. ಹೌದಾ, ಹೋಗಿ ನೋಡ್ತೀನಿ ಅಂತ ಹೇಳಿ ಭಾಗ್ಯ ಹೋಗಿ ನೋಡ್ತಾರೆ. ಕಾರ್ಡ್ ತೊಗೊಂಬ ಅಮ್ಮ ಅಂತ ಹೇಳಿ ಕಾರ್ಡ್ ತರಿಸಿ ಕಾರ್ಡ್ ನೋಡಿದ ತಕ್ಷಣ ಶಾಕ್ ಆಗುತ್ತೆ. ಏನಿದು, ನಾವು ಬುಕ್ ಮಾಡಿರೋದೇ ಹಾಲ್ ಬೇರೆ, ಇಲ್ಲಿರೋದೇ ಹಾಲ್ ಬೇರೆ, ನಿಜ ಹೇಳ್ಬೇಕಂದ್ರೆ ಹಾಲ್ ಹೆಸರು ಬದಲಾಗ್ಬಿಟ್ಟಿದೆ ಇನ್ವಿಟೇಷನ್ ಕಾರ್ಡಲ್ಲಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಹೇಗೆ ಸಾಧ್ಯ, ಅವ್ನಿಗೇನು ಬುದ್ಧಿ ಬೇಡವಾ ಈ ರೀತಿ ಎಲ್ಲ ಚೇಂಜ್ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಸರಿ ಕಾಲ್ ಮಾಡು ಅವನಿಗೆ ಅಂತ ಹೇಳಿ ಕುಸುಮ ಅವರು ಹೇಳಿದಾಗ ಭಾಗ್ಯ ಅವರು ಕೂಡ ಇನ್ವಿಟೇಷನ್ ಪ್ರಿಂಟ್ ಮಾಡಿದವ್ರಿಗೆ ಕಾಲ್ ಮಾಡ್ತಾರೆ. ಹೇಳಿ ಮೇಡಮ್, ಕಾರ್ಡೆಲ್ಲ ಕೊಟ್ಟು ಕಳಿಸ್ದೆ, ತಲುಪ್ತಾ ಹುಡುಗನ ಮನೆಯವ್ರಿಗೂ ಕೂಡ ಕೊಟ್ಟು ಕಳ್ಸಾಯ್ತು ಅಂತ ಹೇಳ್ತಾರೆ. ಏನು ಹುಡುಗನ ಮನೆಯವ್ರಿಗೆ ಕೊಟ್ಟು ಕಳಿಸ್ಬಿಟ್ರ ಕಾರ್ಡನ್ನು ಅಂದಾಗ, ಹೌದು ಮೇಡಮ್ ಆಲ್ರೆಡಿ ಬಂದು ಅವ್ರ ಕಡೆಯವರು ತೊಗೊಂಡು ಹೋಗಿದ್ದಾಯ್ತು ಅಂತಾರೆ.
ಈ ಕಡೆ ನಿಮಗೆ ಏನು ಗೊತ್ತಾಗೋದಿಲ್ವಾ, ಕಾರ್ಡ್ ಪ್ರಿಂಟ್ ಮಾಡೋಕ್ಕೂ ಮುನ್ನ ಎಲ್ಲ ಕರೆಕ್ಟಾಗಿದೆ ಅಂತ ನೋಡಬೇಕಲ್ವಾ ಅಂತ ಭಾಗ್ಯ ಹೇಳ್ತಿದ್ರೆ, ಏನು ಮೇಡಮ್ ಏನು ಮಾತಾಡ್ತಿದ್ರೆ, ನಾವೆಲ್ಲ ಕರೆಕ್ಟಾಗಿ ಪ್ರಿಂಟ್ ಮಾಡ್ತೀವಿ, ನಾವು ಆ ರೀತಿ ಏನೂ ತಪ್ಪು ಮಾಡೋದಿಲ್ಲ ಅಂತಿದ್ದಾರೆ. ನಾವು ಕೊಟ್ಟಿರೋದೇ ಬೇರೆ, ನೀವು ಬೇರೆ ಏನೋ ಪ್ರಿಂಟ್ ಮಾಡಿದ್ರಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಏನು ಮೇಡಮ್ ಮಾತಾಡ್ತಿದ್ರೆ ನೀವು ಅಂತದಾಗೆ ಕುಸುಮವರು ಕಾಲ್ ಇಸ್ಕೋತಾರೆ. ಏನಪ್ಪ ನಾವು ಏನು ಹೇಳ್ತೀವೋ ಅದನ್ನು ಪ್ರಿಂಟ್ ಮಾಡೋಕ್ಕಾಗಲ್ವಾ, ನಿನ್ಗೆ ಹೇಗೆ ಬೇಕೋ ಹಾಗೆ ಪ್ರಿಂಟ್ ಮಾಡ್ಕೊಂಬಿಡ್ತೀಯ ಅಂತಿದ್ರೆ, ಏನು ಮೇಡಮ್ ಆ ರೀತಿ ಎಲ್ಲ ಮಾತಾಡಬೇಡಿ, ತಪ್ಪೇನಾಗಿದೆ ಅಂತ ಮೊದಲು ಹೇಳಿ ಆಮೇಲೆ ಮಾತನಾಡಿ ಅಂತ ಪ್ರಿಂಟ್ ಮಾಡೋರು ಹೇಳಿದ್ದಕ್ಕೆ, ಅದು ನಾವು ಹಾಲ್ನ ಬೇರೆ ಯಾವುದೋ ಹೆಸರನ್ನ ಹಾಕಿದ್ಯಲ್ಲಪ್ಪ, ನಾವು ಬುಕ್ ಮಾಡಿರೋದೇ ಬೇರೆ ಹಾಲ್, ಕೊಟ್ಟಿರೋದೇ ಬೇರೆ ಹಾಲ್, ಅಂಥದ್ರಲ್ಲಿ ನೀನು ಯಾವುದೋ ಹಾಕಿದ್ಯಲ್ಲ ಅಂದಾಗ, ಅಯ್ಯೋ ಅದೇ ವಿಷಯ, ನಮ್ಮದೇನು ತಪ್ಪಿಲ್ಲ ಮೇಡಮ್, ನೀವು ಕೊಟ್ಟಿದ್ರಿ, ಬಟ್ ಕನಕ ಕಾಮತ್ ಅವರು ಕಾಲ್ ಮಾಡಿದ್ದೆ ಹಾಲ್ನ ಬೇರೆ ಚೇಂಜ್ ಮಾಡಿ ಅಂತ ಹೇಳಿದರು, ಅದಕ್ಕಷ್ಟೇ ಚೇಂಜ್ ಆಗಿದೆ, ನೀವು ನಮ್ಮ ಹತ್ರ ಕೇಳಿದ್ರೆ ಹೇಗೆ, ನೀವು ಹೋಗ್ಬಿಟ್ಟು ಅವ್ರ ಹತ್ರ ಕೇಳ್ಕೋಬೇಕು ಅಷ್ಟೇ ಅಂತ ಹೇಳಿ ಪ್ರಿಂಟರ್ ಕಾ ಪ್ರಿಂಟ್ ಮಾ ಕಾರ್ಡನ್ನು ಪ್ರಿಂಟ್ ಮಾಡೋರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಎಂಥ ಕೆಲಸ ಮಾಡಿದಾಳೆ, ಮೊದಲು ಅವಳನ್ನು ಹೋಗಿ ಕೇಳಬೇಕು, ನಡೀರಿ ಹೋಗೋಣ ಅಂತ ಕುಸುಮ ಭಾಗ್ಯ ಎಲ್ಲರೂ ಕೂಡ ಮನೆಯಿಂದ ಹೊರಡ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಮತ್ತು ಕನಿಕಾನೇ ಅಲ್ಲಿಗೆ ಬರ್ತಾರೆ. ಏ ಏನಮ್ಮ ಕನಿಕಾ, ಏನು ಅನ್ಕೊಂಡಿದ್ಯಾ ನೀನು, ನಿಂಗೆ ಏನು ಬೇಕೋ ಅದನ್ನು ಮಾಡಿಬಿಡ್ಬೋದು ಅಂತ ಅನ್ಕೊಂಡಿದ್ಯಾ, ಹೇಳಬೇಕು ಕೇಳಬೇಕು ಅನ್ನೋದು ಏನೂ ಇಲ್ವಾ ನಿನಗೆ ಅಂತ ಕುಸುಮ ರೇಗ್ತಿದ್ರೆ, ಏನಿದು ನಿಮ್ಗೆ ಯಾವಾಗಲೂ ಬೈಯೋ ಆಸೆನೇ ಅಲ್ವಾ, ಸರಿ ಆಯಿತು, ಬೈಯೋಕ್ಕೂ ಮುನ್ನ ಯಾಕೆ ಬೈತಿದ್ರಾ ಅಂತ ಹೇಳಿ, ನಾನು ಕೂಡ ರೆಡಿ ಇದ್ದೀನಿ ನಿಮ್ಮ ಹತ್ರ ಬೈಸ್ಕೊಳ್ಳೋಕೆ ಅಂತ ಕನಿಕಾ ಹೇಳ್ತಾರೆ. ಏನಮ್ಮ ನಾವು ಯಾವುದೋ ಹಾಲ್ ಬುಕ್ ಮಾಡಿದರೆ ಫೋನ್ ಮಾಡಿಬಿಟ್ಟು ಇನ್ಯಾವುದೋ ಹಾಲ್ ಹೆಸರು ಹೇಳಿದ್ಯಾ, ನೀನು ಮಾಡಿದ್ದು ಸರಿನಾ ಅಂತ ಕುಸುಮರ್ ಕೂಡ ಕೇಳ್ತಿದ್ದಾರೆ. ಭಾಗ್ಯ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಅದರಲ್ಲಿ ಏನಿದೆ, ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕಾಗೆ ಹಾಲ್ನ ಬುಕ್ ಮಾಡಿದ್ದೀವಪ್ಪ, ಅದರಲ್ಲಿ ಏನಿದೆ, ಇನ್ನೇನು ನಿಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕಾಗೆ ಹಾಲ್ನ ಬುಕ್ ಮಾಡಬೇಕಿತ್ತ, ಯಾಕೆ ನಮ್ಮ ಕಡೆಯವರೆಲ್ಲ ಬರೋರು ಅದು ಇದು ಅಂತ ಕಾಮೆಂಟ್ ಮಾಡಲಿಕ್ಕ ಅಂತ ಕನಿಕಾ ಹೇಳ್ತಿದ್ದಾರೆ. ಇತ್ತ ಕಡೆ ಪೂಜಾ ಅಂತೂ ನಿನಗೇನು ದುಡ್ಡಿನ ಬೆಲೆನೇ ಗೊತ್ತಿಲ್ವಾ, ನಮ್ಮ ಬಜೆಟಿಗೆ ತಕ್ಕಾಗೆ ನಾವು ಹಾಲ್ನ ಬುಕ್ ಮಾಡಿರ್ತೀವಿ, ನೀನು ಹೇಳಿದ ತಕ್ಷಣ ದುಡ್ಡೇ ಮೇಲ್ಗಡೆಯಿಂದ ಉದುರು ಬಂದ್ಬಿಡುತ್ತಾ ಹಾಗೆ ಹೇಗೆ ಅಂತ ಪೂಜಾ ಕೂಡ ಜೋರು ಮಾಡ್ತಾರೆ. ಈ ಕಡೆ ಕನಿಕಾ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಜಗಳಕ್ಕೆ ಮುಂದಾಗ್ತಿದ್ರೆ, ಈ ಕಡೆ ಮೀನಾಕ್ಷಿ ಅವರು ಕನಿಕಾ ನೀನು ಸುಮ್ಮನಿರು, ಪೂಜಾ ಹೇಳ್ತಿರೋದು ಕರೆಕ್ಟಾಗೇ ಇದೆ, ಹೌದು ಅವ್ರಿಗೆ ಪಾಪ ಜೀವನ ಮಾಡೋದೇ ಕಷ್ಟ, ಒಂದು ಸಾವಿರ ಹೊಂದ್ಸೋದೇ ಕಷ್ಟ, ಅಂಥದ್ರಲ್ಲಿ ನೀನು ಈ ಕೆಲಸ ಮಾಡಿದ್ಯಾ ಅಂದರೆ ಕಷ್ಟ ಆಗಲ್ವಾ? ನೋಡು ಭಾಗ್ಯ, ಇದಕ್ಕೆ ಸೊಲ್ಯೂಷನ್ ನನ್ನ ಹತ್ರ ಇದೆ, ನಿಜವಾಗ್ಲೂ ಕೂಡ ನಾವು ಗ್ರ್ಯಾಂಡಾಗಿ ಮದುವೆ ಕೇಳ್ತಿದ್ದೆ, ನಿನಗೆ ಅದನ್ನು ಮಾಡೋದು ತುಂಬಾ ಕಷ್ಟ ಆಗುತ್ತೆ, ಖಂಡಿತವಾಗ್ಲೂ ನೀನೇನು ಯೋಚನೆ ಮಾಡಬೇಡ, ಇದಕ್ಕೊಂದು ಸೊಲ್ಯೂಷನ್ ನನ್ನ ಹತ್ರ ಇದೆ, ಈ ಮದುವೆನ ನಾವೇ ಎಲ್ಲನೂ ಕೂಡ ಮುಂದೆ ನಿಂತು ನೋಡ್ಕೋತೀವಿ, ನೀವು ಜಸ್ಟ್ ಮ ಚೌಟ್ರಿಗೆ ಬಂದರೆ ಅಷ್ಟೇ ಸಾಕು, ಎಲ್ಲವನ್ನೂ ಕೂಡ ನಾವು ಅರೇಂಜ್ ಮಾಡ್ತೀವಿ ಅಂತ ಮೀನಾಕ್ಷಿ ಹೇಳ್ತಾರೆ. ಈ ಕಡೆ ಕನಿಕಾಗೆ ಶಾಕ್ ಆಗ್ತದೆ, ಈ ಕಡೆ ಸುನಂದವ್ರು ಖುಷಿ ಆಗ್ತದೆ. ಇಲ್ಲಿ ಭಾಗ್ಯ ಮಾತ್ರ ಇಲ್ಲ, ಅದನ್ನು ನಾನೇ ಮಾಡಬೇಕು, ಹೆಣ್ಮಕ್ಳು ಕಡೆಯವರೇ ಮಾಡಬೇಕಲ್ವ, ನಾನು ಅಕ್ಕ ಆಗಿ ಮಾಡಿಲ್ಲ ಅಂದರೆ ಹೀಗೆ, ಇಲ್ಲ ನಾವೇ ಮಾಡ್ತೀವಿ, ಇದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಿದ್ರೆ, ಹಾಗೇನಿಲ್ಲ ಭಾಗ್ಯ, ಹೆಣ್ಣಿನ ಕಡೆಯವರೇ ಮಾಡಬೇಕು ನಿಜ, ಹಾಗಂತ ಮಾತ್ರಕ್ಕೆ ಸುಮ್ಮನೆ ಇಶ್ಯೂಸ್ ಆಗೋದು ಬೇಡ ಅಲ್ವಾ. ಅಣ್ಣನ ಕಡೆಯಿಂದ ತುಂಬಾ ಡೆಲಿಗೇಟ್ಸ್ ಬರ್ತಾರೆ, ತುಂಬಾ ವಿ I P guests ಎಲ್ಲ ಕೂಡ ಬರ್ತಾರೆ. ಅವ್ರು ಬಂದು ಇಷ್ಟು ಇದಿನ್ನೂ ಕೂಡ ಆಗಿರ್ಬೋದಿತ್ತು, ಹೀಗಿರ್ಬೋದಿತ್ತು ಅಂತ ಅಂದು ತುಂಬ ಮುಜುಗರ ಆಗೋದೆಲ್ಲ ಯಾಕೆ ಅಂತ ಮೀನಾಕ್ಷಿ ಅವರು ಹೇಳ್ತಿದ್ರೆ, ಇಲ್ಲ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಖಂಡಿತ ಭಾಗ್ಯ, ನೀನು ಅಚ್ಚುಕಟ್ಟಾಗೆ ಮಾಡ್ಕೊಡ್ತೀಯ, ಆದರೆ ನಿನಗೆ ತುಂಬ ಕಷ್ಟ ಆಗುತ್ತಲ್ವ ಮುಂದೆ, ಅದಕ್ಕೋಸ್ಕರನೇ ನಾವೇ ಎಲ್ಲ ನೋಡ್ಕೋತೀವಿ ಅಂದ ತಕ್ಷಣ ಸುನಂದವರು ಹೌದು ಹೌದು ನೀವು ಸರಿಯಾಗೇ ಹೇಳ್ತಿದ್ರ, ಹೌದು ಭಾಗ್ಯ, ಸಾಲ ಮಾಡ್ಕೊಂಡು ಮುಂದೆ ಯಾಕೆ ಅನುಭವಿಸ್ಬೇಕು, ಅವರು ಕರೆಕ್ಟಾಗೇ ಹೇಳ್ತಿದ್ದಾರೆ, ಅವರೇ ಮಾಡ್ತಾರೆ ಬಿಡು ಅಂತಿದ್ರೆ ಏನಮ್ಮ ಆಯಿತು, ಇದು ನನ್ನ ಕರ್ತವ್ಯ, ಕರ್ತವ್ಯ ಅನ್ನೋಗುತ್ತಾ ನನ್ನ ತಂಗಿನ ಮದುವೆ ಮಾಡೋದು ನನ್ನ ಆಸೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಮೀನಾಕ್ಷಿಯವರು ಏನು ಯೋಚನೆ ಮಾಡಬೇಡ ಭಾಗ್ಯ, ನಿನ್ಗೆ ಯಾವುದೇ ರೀತಿ ಏನೂ ಅನಿಸೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀವಿ, ನಿನ್ಗೆ ಯಾವುದೇ ರೀತಿ ತೊಂದರೆ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ ಮೀನಾಕ್ಷಿ ಅವರು. ಅತ್ತ ಕಡೆ ತಾಂಡವ್ ಆದೇಶ್ವರ್ ಅವರಿಗೆ ಕಾಲ್ ಮಾಡ್ತಾರೆ. ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಹುಡುಗಿ ಕಡೆಯವರು ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ, ಏನಾಯಿತು, ಸಾರ್ಟ್ ಔಟ್ ಆಯಿತಾ ಅಂದದಕ್ಕೆ ಇಲ್ಲ ನಾನು ಅಂದ್ಕೊಂಡಿರುವುದೇ ತಪ್ಪಾಗಿದೆ ಅಂತ ಅನ್ನಿಸ್ತದೆ, ಖಂಡಿತವಾಗ್ಲೂ ಅವರು ನಾನು ಅನ್ಕೊಂಡಾಗಲ್ಲ ಅಂತ ಅನಿಸುತ್ತೆ ಅಂತ ರಾಜೇಶ್ವರಿ ಹೇಳ್ತಾರೆ. ಸೊ ನಿಮ್ ಯಾವತ್ತೂ ಕೂಡ ಇನ್ಸ್ಟಿಂಕ್ಟ್ ತಪ್ಪಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಟೈಮ್ ತೊಗೊಂಡು ಚೆಕ್ ಮಾಡಿ ಅಂದಾಗ ಖಂಡಿತ ಅಂತಿರ್ತಾರೆ. ಅಷ್ಟರಲ್ಲಿ ಕಾಮತ್ ಸರ್ ಹೋಗಿದೆ, ಯಾಕದೇ ಕನ್ಫ್ಯೂಷನಲ್ಲಿ ಇದೆಯಾ ನೀನು, ನೀನು ಅನ್ಕೊಂಡಾಗ ಅವರಲ್ಲ, ಹಾಗಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಯಾವುದೋ ಮೀಟಿಂಗ್ ಇದೆ ಅಂತ ಅಲ್ವಾ, ಆ ಫೈಲ್ ತೊಗೊಂಡು ಬಾ ಅಂತ ಹೇಳಿ ಕರೆದ್ಬಿಟ್ಟು ಹೋಗ್ತಾರೆ. ಇತ್ತ ಕಡೆ ಮೀನಾಕ್ಷಿ ಅವರು ಏನು ಯೋಚನೆ ಮಾಡಬೇಡ ಭಾಗ್ಯ, ನಾಳೆ ಎಲ್ಲ ತಯಾರಿ ಮಾಡ್ಕೊಳ್ಳಿ, ಬಳೆ ಶಾಸ್ತ್ರ ಅರಿಶಿನ ಶಾಸ್ತ್ರ ಎಲ್ಲ ಕೂಡ ಅಲ್ಲೇ ಇದೆ, ಬಂದ್ಬಿಡಿ, ಎಲ್ಲ ರೀತಿ ಅರೇಂಜ್ಮೆಂಟ್ಸ್ ಆಗಿರುತ್ತೆ ಅಂತ ಹೇಳಿ ಮೀನಾಕ್ಷಿ ಹೊರಟ್ಬಿಡ್ತಾರೆ. ಈ ಕಡೆ ಭಾಗ್ಯಕ್ಕೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಮೀನಾಕ್ಷಿ ಅವರು ನೋಡ್ತಾ ಇರೋ ಕನಿಕಾ ಅವಳೇ ಮದುವೆ ನಿಲ್ಲಿಸ್ತಾಳೆ, ಎಲ್ಲನೂ ಕೂಡ ನಾವೇ ಮಾಡಬೇಕಿದ್ರೆ ಅವಳಿಗೆ ಒಂದು ಸಣ್ಣ ಅವಕಾಶ ಕೂಡ ಸಿಗೋದಿಲ್ಲ. ಅವಳಿಗೆ ಇದು ನನ್ನ ತಂಗಿ ಮದುವೆನ ಅನ್ನಿಸ್ಬೇಕು, ಅವಳಿಗೆ ಇಮೋಷ್ನಲಿ ಡ್ಯಾಮೇಜ್ ಆಗಬೇಕು, ತನ್ನ ತಂಗಿ ಮದುವೆ ಮಾಡೋಕೆ ಆಗ್ತಿಲ್ವಲ್ಲ ಅಂತ ಅನ್ನಿಸ್ಬೇಕು, ಆ ರೀತಿ ಬ್ಲಾಕ್ ಮಾಡಿ ಅವಳೇ ಮದುವೆ ನಿಲ್ಲಿಸುವಾಗ ಆಗುತ್ತೆ ಅಂತ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು. ಕನಿಕಾ ಕೂಡ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಈ ಕಡೆ ಮನೆಗೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಡೆಯವರು ಕೂಡ ಬಂದಿದ್ದಾರೆ. ಆಲ್ ಎಲ್ಲ ರೀತಿ ಅರೇಂಜ್ಮೆಂಟ್ಸ್ನ ನಾವು ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸಖತ್ತಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಮಾತು ಮನೆ ಮುಂದೆ ಚಕ್ರ ಎಲ್ಲವನ್ನ ಕೂಡ ಅದ್ದೂರಿಯಾಗಿ ಹಾಕಿದ್ದಾಗಿದೆ. ಭಾಗ್ಯ ಬಂದಿದ್ದ ನನ್ನ ತಂಗಿ ಮದುವೆ ಮಾಡೋಕೆ ಆಗ್ತಿಲ್ಲ, ಇದು ಯಾವುದು ನಾನು ಮಾಡ್ತಿಲ್ಲ, ಬೇರೆ ಯಾರೋ ಮಾಡ್ತಿದ್ದಾರೆ ಅಂತ ಹೇಳಿ ತುಂಬಾ ಎಮೋಷ್ನಲಿ ಡ್ಯಾಮೇಜ್ ಆಗ್ತಿದ್ದಾರೆ. ಇದರ ನಡುವೆ ಭಾಗ್ಯ ರುಚಿಗೆದ್ದು ಮೀನಾಕ್ಷಿ ಕನಿಕಾಗೆ ಪಾಠ ಕಲಿಸ್ತಾರೆ. ಪೂಜಾ ಕೇಶವಿನ ಮದುವೆ ನಡೆಯುತ್ತೆ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.